ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಮಸ್ತ್ ಸೂಪರ್ ಅದೀವಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಾಗರ ಪಂಚಮಿ ಹಬ್ಬದ ನೆಕ್ಸ್ಟ್ ಕಂಟಿನ್ಯೂಷನ್ ವ್ಲಾಗು. ಸೊ ನಿನ್ನೆ ವ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ನಾಗರ ಪಂಚಮಿ ಹಬ್ಬದ ವಿಶೇಷನ ತಿಳಿಸ್ಕೊಟ್ಟಿನಿ ಅಂತ ಹೇಳ್ಬೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ಎಲ್ಲ ಮಾಡ್ತೈತಿ ನಾಗರ ಪಂಚಮಿ ಅಂತೇಳಿ. ಸೊ ಅದರ ನೆಕ್ಸ್ಟ್ ಏನೆಲ್ಲ ಆಯಿತು ಅಂತ ಹೇಳಿ ನೋಡೋಣಂತ. ಸೊ ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ. ನೋಡ್ರಿ, ಹಣವಿದೆಲ್ಲ ಮನೆ ಕ್ಲೀನ್ ಮಾಡಕ್ಕಂತಾಳ. ಸೊ ಇವಾಗ ನಮ್ಮ ಹಾಲ್ ಲುಕ್ ನೋಡ್ತಾ ಇರ್ಬೋದು, ಸ್ಪೇಸಿಯಸ್ ಆಗಿ ಚೆನ್ನಾಗೈತಿ. ಸೊ ಹಿಂಗಿರ್ಬೇಕು ನನಗ ಅಂದ್ರೆ ಮನ್ಸಿಗೆ ಯಾವ ರೀತಿ ಖುಷಿ ಆಕೈತಿ. ಅನ್ವಿತನ ಈಗ ನೆಲ ಒರೆಸಿ.
ನಂಗೂ ಖುಷಿ ಆಗಾಕ.
ನಿನಗೂ ಖುಷಿ ಆಗನತಿ. ಡೈನಿಂಗ್ ಟೇಬಲ್ ಒಳಗೆ ಹೋಗೈತಿ ಕಿಚನ್ಯಾಗ. ಸೊ ಅದು ಒಂದ್ ಸೈಡ್ಗೆ ಇಟ್ಟೇವಿ. ಆದ್ರೂ ಅಲ್ಲಿ ಇವಾಗ ಅಡಿಗೆ ಮನೆ ಒಂಥರ ಫುಲ್ ಫುಲ್ ಅನ್ನೋ ರೀತಿ ಅನಿಸ್ತೈತಿ. ನಮ್ಗೆ ಸ್ಪೇಸಿಯಸ್ ಇರಬೇಕು, ಹಾಲ್ ಆಗ್ಲಿ ಕಿಚನ್ ಆಗ್ಲಿ. ಹಿಂಗ್ ಗಜಿ ಬಿಜಿ ಗಜಿ ಬಿಜಿ ಮನೆ ತುಂಬಾ ತುಂಬಿಕೊಂಡಂಗೆ ಇರಬಾರ್ದು. ಸೊ ಹಿಂಗಿರ್ಬೇಕು.
ಅದ್ರ ನಾವು ಇಲ್ಲಿ ಟೇಬಲ್ ಇಟ್ಟ ನಂಗೆ ಏನ್ ನಂಗ್ ತಲಿ ನನ್ನ ಚಿತ್ತ ಅನ್ನ.
ನನಗೂ ಹಂಗಾಕಿತ್ತು, ತಲೆ ಚಿಟ್ಟದಂಗ ಆಕಿತ್ತು. ಡೈನಿಂಗ್ ಟೇಬಲ್ ಇಲ್ಲ ಇಲ್ಲಿ ಹಾಲ್ನಾಗ ಇಟ್ಟಾಗ ಹೊರಗಿದ್ದ ಏನ್ ಬರ್ತಾರಲ್ಲ, ಕೈಯಾಗ ಏನ್ ಐಟಮ್ ಇರ್ತಲ್ಲ ತಗೊಂಬಂದ್ ಅದ್ರ ಮ್ಯಾಗನ ಅಷ್ಟು ಇಟ್ಬಿಡೋದು. ನನಗ ನೀಟ್ ಇಟ್ಟು ನೀಟ್ ಇಟ್ಟು ನೀಟ್ ಇಟ್ಟು ಸಾಕಾಗ್ತಿತ್ತು. ಹೆಲ್ಮೆಟ್ ಆಗಿರ್ಬೋದು, ಛತ್ರಿ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಪೆನ್ ಆಗಿರ್ಬೋದು.
ಆದ್ರ ಅಲ್ಲಿ ಕಿಚನ್ ಒಳಗ ಒಂದ್ ಕೆಲಸ ಮಾಡೇನಿ.
ಕಿಚನ್ಯಾಗ ಈಗ ಇಟ್ಟಾರ. ಅಲ್ಲಿ ಇವಾಗ ಜಸ್ಟ್ ಅಡಿಗೆ ಐಟಮ್ಸ್ ಎಲ್ಲ ಇಟ್ಟೈತ್ ನೋಡ್ರಿ. ಅದು ಅನ್ವಿತನ ಇಟ್ಟಾಳ, ತಗೊಂಡ್ ಹೋಗಿ ಗ್ಲಾಸು, ಚೆರಿಗೆ ಮತ್ತ ಅಡಿಗೆ ಮಾಡಿರೋ ಅಂತದ್ದು.
ಜಗ್ ಜಗ್.
ಸೊ ಅದನ್ನೆಲ್ಲ ಇಟ್ಟಾಳ ನೋಡ್ರಿ. ನೋಡೋಣ ಅದು ಎಷ್ಟು ದಿನ ಇರುತ್ತೆ ಕಿಚನ್ಯಾಗ ಟೇಬಲ್ ಅಂತೇಳಿ, ಏನಾಗತ್ತ ಅಂತೇಳಿ. ಇನ್ನ ಮಧ್ಯಾಹ್ನಕ್ಕೆ ಅಡಿಗೆನೂ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಮಾರ್ನಿಂಗ್ ಅಂತೂ ಟೊಮೆಟೊ ರೈಸ್ ಮಾಡಿದ್ದೆ.
ಮಮ್ಮಿ, ನಂಗೆ ಏನ್ರ ಇವತ್ ಸ್ಪೆಷಲ್ ಮಾಡ್ಬೇಕು ನೀ ಮನ್ಯಾಗ.
ಸ್ಪೆಷಲ್ ಅಂದ್ರೆ ಈಗ
ಪಪ್ಪ ಏನ್ ತರಾಕತ್ತಾನ ಸ್ಪೆಷಲ್ ಹೊರಗಿಂತ್ರ?
ಸೊ ಇವತ್ತು ನಾಗರ ಪಂಚಮಿ ಆಗಿರೋದ್ರಿಂದ ಸಿಂಪಲ್ ಆಗಿ ಏನಾದ್ರು ಸ್ವೀಟ್ ಮಾಡೋಣ ಅಂತ ಅನ್ಕೊಂಡಿನಿ. ಆಬ್ವಿಯಸ್ಲಿ ಈ ಟೈಮ್ನಾಗ ನಮ್ ಕಡೆ ಅಂತೂ ಉಂಡಿನ ಮಾಡ್ತಾರ, ದೇವ್ರ ನೈವೇದ್ಯಕ್ಕೆ ಮಾಡ್ಬೇಕು. ಇನ್ನೂ ಒಂದ್ ಪುಣ್ಯ ಏನಂದ್ರ ಹಸ್ಬೆಂಡ್ ವೀಕ್ಲಿ ಆಫ್ ದಿನಾನ ನಾಗರ ಪಂಚಮಿ ಬಂದ್ಬಿಟ್ಟೈತಿ. ಅವ್ರ ಜೊತೆ ನಾಗರ ಪಂಚಮಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತಂದ್ರ ನೋಡ್ರಿ ಇವತ್ತು ಹೊರಗೆ ಹೋಗ್ಯಾರ, ರಜಾ ಇದ್ದ ದಿನಾನು. ಸೊ ಅವ್ರೇನೋ ಈಗ ಹೊರಗೆ ಆಡಕ್ ಹೋಗ್ಯಾರ, ಅವನು ಈಗ ಕರ್ಕೊಂಡ್ ಬರ್ಬೇಕು.
ಮಮ್ಮಾಗ ಸತೀಶನ್.
ಎಸ್ ಫ್ರೆಂಡ್ಸ್, ಈಗ ಮನ್ಯಾಗ ಹಾಲು ಇದ್ದಿದ್ದಿಲ್ಲ, ಪಾಯಸ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿನಿ ಇವತ್ತು. ಸೊ ಪಾಯಸ ಮಾಡಕ ಅಂತೇಳಿ ಹಾಲು ತರಿಸ್ಕೊಂಡೆ.
ಆಮೇಲೆ ಸಾವ್ಗಿ ಪೈಸಾ ಮಾಡ್ತೀಯ?
ಶಾವಿಗೆ ಪಾಯಸ ಮಾಡ್ತೀನಿ.
My favourite paisa.
ನಿನ್ ಫೇವ್ರೇಟ್ ಇಲ್ಲಿ ಒಟ್ಟ ಮಾಡ್ತೀನಿ ನೋಡ. ಅರಿನನ್ ಫೇವ್ರೇಟ್ ಕೂಡ, ನನ್ನ ಫೇವ್ರೇಟ್ ಕೂಡ. ಸೊ ಅದ ಮಾಡ್ಬೇಕು ಅಂತ ಅನ್ಕೊಂಡಿನಿ. ಎಷ್ಟೊಂದ್ ದಿನ ಆಗಿತ್ತು ಪಾಯಸ ಮಾಡೇ ಇರ್ಲಿಲ್ಲ. ಅದು ಹಾಲಕ್ಕಿ ಪಾಯಸ ಮಾಡಿರ್ತೀವಲ್ಲ ಶಾವಿಗೆ ಪಾಯಸ, ಅದು ಇನ್ನೂ ಫೇವ್ರೇಟ್. ಸೊ ಪಾಯಸ ಮಾಡಕ ಅಂತೇಳಿ ಅರ್ಧ ಲೀಟರ್ ಹಾಲನ್ನು ತರಿಸಿ ಕಾಸಿಟ್ಟೇನಿ ಅಂಡ್ ರೈಸ್ಗೂ ಇಟ್ಟೇನಿ. ಅನ್ನ ಸಾಂಬಾರ್ ಮತ್ತೆ ಪಾಯಸ ಮಧ್ಯಾಹ್ನಕ್ಕೆ, ಮತ್ತೆ ನೈಟ್ಗೂ ಅದನ್ನ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಅನ್ಕೊಂಡಿನಿ. ಸೊ ಬರ್ರಿ, ನಾನು ಈಗ ತಲೆ ಬಾಚ್ಕೋಬೇಕು, ಸ್ನಾನ ಆಯ್ತು. ಮತ್ತೆ ಈಗ ಈವ್ನಿಂಗು ನಾಗಪ್ಪಗ ಹಾಲು ಎರ್ದು ಬರ್ಬೇಕು ನೋಡ್ರಿ. ನೋಡ್ರಿ ಅನ್ವಿತ ಎಲ್ಲ ಹೆಂಗ್ ಜೋಡ್ಸಿಟ್ಟಾಳ ಅಂತೇಳಿ. ಇದು ಬೆಳ್ಳುಳ್ಳಿ ಹಾಕಿಡೋದು ಅನ್ವಿತ ಇದು. ಮತ್ ಬೆಳ್ಳುಳ್ಳಿ ಅದ್ರ ಹಾಕೋಬೇಕು ನಾವು. ನೋಡ್ರಿ ಅನ್ವಿತ ಏನೆಲ್ಲ ಐಟಮ್ಸ್ ಚೇಂಜ್ ಮಾಡ್ಯಾಳ ಅಂತೇಳಿ. ಬೆಳ್ಳುಳ್ಳಿ ಅದ್ರ ಹಾಕಿಟ್ಕೋಬೇಕು.
ಬೆಳ್ಳುಳ್ಳಿ ಹಾಕಿಲ್ಲ, ಅದಕ್ಕೆ ತಗೊಂಡು.
ಖಾಲಿ ಆಗ್ಯಾವ, ಅದಕ್ಕ ಬೆಳ್ಳುಳ್ಳಿ ಕರಿಬೇವು ಎಲ್ಲ ಹಾಕಿ ಇಟ್ಕೊಂತೀನಿ ನಾನು. ನೋಡ್ರಿ, ಮತ್ತೆ ಈ ಪ್ಲೇಟ್ನಾಗ ಇಟ್ಲ ಆಯ್ತಾ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಫಸ್ಟ್ ಈಗ ಶಾವಿಗೆ ಪಾಯಸ ಮಾಡಕ್ಕೆ ಅಂತಂದು ಸಜ್ಜೆ ಮೇಲಿರುವಂತಹ ಡಬ್ಬಗಳನ್ನ ತೊಗೊಂಡು ಈಗ ಶಾವಿಗೆ ತೊಗೊಳಕಂತೀನಿ. ಒಂದು ಸ್ವಲ್ಪ ಅಷ್ಟು ತೊಗೊತೀನಿ, ಜಾಸ್ತಿ ಹಾಕಿ ಶಾವಿಗೆ ಪಾಯಸ ಮಾಡಲ್ಲ ನಾನು, ಸ್ವಲ್ಪ ಹಾಕಿ ಮಾಡ್ತೀನಿ. ಸೊ ಸಜ್ಜೆ ಮ್ಯಾಗನ ಇಟ್ಟಿರ್ತೀನಿ ನೋಡ್ರಿ ಶಾವಿಗೆ ಡಬ್ಬ ಮತ್ತು ಸಂಡಿಗೆ ಡಬ್ಬ ಎಲ್ಲ ಸ್ಟೀಲ್ ಬಾಕ್ಸ್ ಮಾಡಿಬಿಟ್ಟೀನಿ ದೊಡ್ಡ ದೊಡ್ಡ. ಸೊ ಅದ್ರೊಳಗೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಪಾಯಸ ಮಾಡಬೇಕು. ಪಾಯಸ ಮಾಡೋಕೆ ಈಗ ಬೊಗಣಿಗೆ ತುಪ್ಪ ಹಾಕೊಳಕಂತೀನಿ. ಆ್ಯಕ್ಚುಲಿ ಮೊನ್ನೆ ಹಸ್ಬೆಂಡ್ ಬೆಣ್ಣೆ ತೊಗೊಂಬಂದಿದ್ರು. ಸೊ ಬೆಣ್ಣೆ ಬೊಗಣೆ ಕಾಸಿ ಇದ್ರಾಗನ ಇಟ್ಬಿಟ್ಟೈತೆ ನೋಡ್ರಿ, ಬೊಗಣೆಗನ ಬಿಟ್ಟೇವಿ. ಜಾಸ್ತಿ ಕ್ವಾಂಟಿಟಿ ತೊಗೊಂಬಂದಿರೋದ್ರಿಂದ ಇಷ್ಟೊಂದು ತುಪ್ಪ ಹಾಕಕ್ಕೆ ಡಬ್ಬ ಇಲ್ಲ. ಸೊ ಖಾಲಿ ಮಾಡಿ ಹಾಕ್ಬೇಕು ಯಾವ್ದಾರ ಡಬ್ಬಿಗೆ. ಹೊಳ ಮೊಳ ಏನು ತೊಂಬರ್ದು ಅಂತ ಒಮ್ಮೆ ತೊಗೊಂಬಂದಾರ. ಸೊ ಬರ್ರಿ ಈಗ ಪಾಯಸ ಮಾಡೋಣ ಅಂತ. ಸೊ ಪಾಯಸ ಮಾಡೋಕೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಇಟ್ಕೊಂಡಿನಿ. ಸೊ ಈಗ ಫಸ್ಟು ತುಪ್ಪನ ಬಿಸಿ ಮಾಡೋಕ್ಕೆ ಇಟ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪ ಒಳಗೆ ಫ್ರೈ ಮಾಡ್ಕೊತೀನಿ. ಇದಕ್ಕೂ ಮೊದಲು ವ್ಲಾಗ್ನಾಗ ಒಂದು 2 ಟೈಮನ್ನು ಶೇರ್ ಮಾಡ್ಕೊಂಡಿದ್ದಂಗೆ ಅದೀನಿ ನಾನು ಶಾವಿಗೆ ಪಾಯಸನ ಯಾವ ರೀತಿ ಮಾಡ್ತೀನಿ ಅಂತೇಳಿ. ಸೊ ನೋಡೋರ್ಗ ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ. ಈ ವ್ಲಾಗ್ನಾಗ ಏನು ಶೇರ್ ಮಾಡ್ಕೊಳಕಂತಿಲ್ಲ, ಹೊಳ ಮಳ ಏನು ಶೇರ್ ಮಾಡೋದು ಅಂತ. ಏನ್ ತೊಗೊಂಬಂದ್ರಿ?
ಉಂಡಿ ತಂದ್ವಿ ಇವಾಗ.
ಎರಡ ಉಂಡಿ ತಂದಿರಿ?
ಹ್ಮ್, ಎರಡ್ ಕಲರ್.
ಎರಡ ಎರಡ್ ಕಲರ್. ಹಾ, ಇವ್ ಸಣ್ಣಪ್ಪ ಎರಡ್ ಕಲರ್ ಉಂಡಿ ತಂದ ಅಂತ. ಇದ್ರೈತ್ರಿ ಉಂಡಿ.
ಬೇಸನ್ ಉಂಡಿ.
ಬೇಸನ್ ಉಂಡಿ, ಬೂಂದಿ ಉಂಡಿ ತಂದಿನ. ಎರಡು ಕಲರ್ ಅಂತ, ಒಂದ ಕಲರ್ ಅದಾವ.
ಅಲ್ಲ, ಇವ ಬೇರೆ, ಅವ ಅದ ಬೇರೆ.
ಏನ್ ಮಾಡಕತ್ತಿ?
ಉಂಡಿ.
ಉಂಡಿ.
ವಿಶೇಷ.
ಈ ವರ್ಷ ನೋಡ್ರಿ ಹಸ್ಬೆಂಡ್ ಬಂದಿತ್ತು ಪಾಳೆ ಉಂಡಿ ಮಾಡೋದು. ಸೊ ಈಗ ಇಲ್ಲಿ ಪಾಯಸ ನೋಡ್ರಿ ರೆಡಿ ಆಗತೈತಿ, ಕುದಿಯಾಕಂದೈತಿ. ಇನ್ನ ಹೋಗಿ ನಾಗಪ್ಪಗ ಹಾಲು ಎರ್ದು ಯಾವಾಗ ಬರ್ತಾರೇನೋ ಗೊತ್ತಿಲ್ಲ. ಜೊತೆಗೆ ಹೋಗಿ ಬರ್ಬೇಕಾಗಿತ್ತು.
ಪುಟಾಣಿ ಈಗ ಮಿಕ್ಸಿ ಹಾಕೊಳಕಂತಾರ. ಬೆಲ್ಲ ಕರಗಿಸಿ ಅದಕ್ಕೆ ಕಿರಿದು ಕಟ್ಬಿಡುದು ಅಷ್ಟೇ, ಒಂದು ಸ್ವಲ್ಪ ತುಪ್ಪ ಹಾಕಿ, ಸಿಂಪಲ್. ಏನು ಮಾಡಕತ್ತೀರಪ್ಪ?
ಸ್ಟೆಪ್.
ABCD ತಗೊಂಡು, 1 2 3 ತಗೊಂಡು ತಗೊಂಡ ಮುಲಿಗೆ ಕುಂತಾವ. ಒಂದ್ 2 ದಿನ ಭಾಳ, ಒಂದ್ ವಾರ ಆಟ ಆಡಿದ ಆಯ್ತು.
ನಾನು ಆಟಾಡ್ತೇನೆ.
ಇವು ABCD.
ಹಾ, ಅಷ್ಟ.
ಕೊಡ್ಸು ಮಟರ ಕುಂದರ್ಸ್ಕೊಡಂಗಿಲ್ಲ, ನಿಂದ್ರಸ್ಕೊಡಂಗಿಲ್ಲ.
ಅಣ್ಣ, ಲೋಡೋ ಆಟ ಆಡೋನು.
ಕುದಿಲಿ. ನೋಡ್ರಿ ಫ್ರೆಂಡ್ಸ್, ಈಗ ಶಾವಿಗೆ ಪಾಯಸ ರೆಡಿ ಆಯ್ತು.
ಈಗ ನೀರು ಭಾಳ ಕತನ ಇದು.
ಇಲ್ಲ.
ಇಲ್ಲಿ ತೆಗಿಯ.
ಮಸ್ತ್ ಫಸ್ಟ್ ಕ್ಲಾಸ್ ಮಾಡ್ಬೇಕು ಉಂಡಿ. ಬಾಯಾಗಿಟ್ರಂಗ ಕರ್ಗಿರ್ಬೇಕ.
ಹೌದಾ?
ಹಾ. ನಾಗಪ್ಪಗ ಖುಷಿಯಾಗಿರ್ಬೇಕು ನೋಡು. ಏನ ಡೈರೆಕ್ಟರ್ ನಾಗಪ್ಪನ ಬಂದ್ ತಿಂದಿರ್ಬೇಕು ಉಂಡಿನ, ಹಂಗತೆ ಮಾಡ.
ನಾಗಪ್ಪ ತಿಂತಾನ.
ಅಣ್ಣಂದು ಸ್ಮಾರ್ಟ್ ವಾಚ್ ಹಾಕೊಂಡಕತ್ತಾನ.
ಓಹೋ, ಮಯೇ ಕೊಡ್ಬೇಡ, ಅವ ಕೆಡ್ಸಿಟ್ಟ ಮತ್ತ. ಅನ್ವಿತಾ, ಕೊಡು.
ಇಲ್ಲ, ನಾ ಸ್ಮಾರ್ಟ್ ವಾಚ್ ಯಾವತ್ತೂ ಹಾಕೊಂಡಿಲ್ಲ ನಾನು ಇದ
ಒಂದ್ ದೊಡ್ಡಕ್ಕಿಂದ ಹಾಕೊನಕಂತ.
ಅವಾಗ ಮತ್ತೆ ಟ್ರೆಂಡಿಂಗ್ ವಾಚ್ಗಳೆಲ್ಲ ಬಂದಿರ್ತಾವ ಸರಿ.
ಇದು ಹೋಗಿರ್ತೈತಂತಿ.
ಅವಾಗ ಇದು ಹೋಗಿರ್ತೈತಿ, ಬೇಡ.
ಇಸ್ಕೋ ಇಸ್ಕೋ ಸತೀಶ. ಕಟ್ಟಿದ್ರಿ ಉಂಡಿ?
ಅರಿವಿನ ಉಂಡಿ ಕಟ್ಟಿ ಇದೇನು ಮಾಡಿದ?
ಇದನ್ನ ಯಾಕ?
ಸಾಕಳ ಇದಾಗ ದೇವ್ರಿಗೆ.
ನಾ ಒಂದು ಉಂಡಿ ಮಾಡ್ತೇನೆ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಕಡೆ ದೇವ್ರ ನೈವೇದ್ಯ ಕೈ ಇಲ್ಲಿ ಮಾಡ್ಯಾರ. ಇವಕ್ಕೆ ಏನಂತಾರ, ನಾ ಹಿಂಗತೆ ಮಾಡಿದ್ದು. ಒಟ್ಟು ನೈವೇದ್ಯಕ್ಕೆ ಹಿಂಗತೆ ಮಾಡ್ತಾರ ನೋಡ್ರಿ, ಉದ್ದುದ್ದಾಗ ಕಟ್ತಾರ. ಗುಂಡಾಗನು ಕಟ್ಟೋರು ಕಟ್ತಾರ. ಒಟ್ಟು ನಮ್ಮ ಮನೆ ಹಂಗತೆ ಕಟ್ಟೋದು ನೋಡೇನಿ. ನೋಡ್ರಿ, ಆಟ ಸಾಮಾನು ಹೆಂಗೆ ಹರಿವ್ಯಾರ.
ಮಮ್ಮಿ, ಹಂಗೂ ಹಾಕಿಡ.
ನಿನಗೂ ಹಾಕಿಲ್ಲ.
ಸುಡು ಸುಡು ಹಾಕಿ ತಿನ್ನಾಕ ಆಗಂಗಿಲ್ಲ ನಾವು.
ಫುಲ್ ಇದನ್ನ ಬ್ಯಾಟಿಂಗ್ ಮಾಡ್ದ ಇವತ್ತ.
ಉರ್ರಿ.
ಬರೀ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಅನ್ನ, ಸಾಂಬಾರ್, ಶಾವಿಗೆ ಪಾಯಸ.
ಮಮ್ಮಿ, ಇಲ್ಲಿ.
ಹಾಕಿಟ್ಟಿ ನೋಡು ಅನ್ವಿತಾ ಉಣ್ಣು.
ಮಮ್ಮಿ.
ಈಗ ನೋಡ್ರಿ, ಎಲ್ಲರೂ ಕೆಳಗೆ ಕುಂತು ಆರಾಮ್ಸೆ ಊಟ ಮಾಡಕ್ಕಂತೀವಿ ಮಾತಾಡ್ಕೊಂಡು. ಎಷ್ಟೊಂದು ದಿನ ಆಗಿತ್ತು ಹಿಂಗೆ ಆರಾಮಾಗಿ ನೆಮ್ಮದಿಯಾಗಿ ನೆಲದ ಮ್ಯಾಗ ಕುಂತು ಊಟ ಮಾಡಿ. ಅದೇನೋ ಒಂದು ರೀತಿ ನೆಮ್ಮದಿ ಸಿಗುತ್ತಾ ಅಂತ ಹೇಳ್ಬೋದು. ಹಿಂಗೆ ನೆಲದ ಮ್ಯಾಗ ಕುಂತು ತಿನ್ನೋ ಅಷ್ಟು ಖುಷಿ ನೆಮ್ಮದಿ ಆ ಡೈನಿಂಗ್ ಟೇಬಲ್ ಮ್ಯಾಗ ಆಗಿರ್ಬೋದು, ಸೋಫಾದ ಮ್ಯಾಗ ಆಗಿರ್ಬೋದು, ಕುರ್ಚಿ ಮ್ಯಾಗ ಆಗಿರ್ಬೋದು ಕುಂತು ತಿಂದ್ರೆ ಆ ಖುಷಿ ನೆಮ್ಮದಿ ಸಿಗಂಗಿಲ್ಲ ನೋಡ್ರಿ. ಸೊ ಇದೇ ರೀತಿನ ಫೀಲ್ ನಿಮಗೂ ಆಗ್ತೈತೇನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬೊಬ್ರಿಗೆ ಒಂದೊಂದ್ ಥರ ಫೀಲ್ ಇರ್ತೈತಿ, ನನ್ನಂಗನ ಇದೇ ರೀತಿ ಫೀಲ್ ಇರಬೇಕು ಅಂತ ಏನಿಲ್ಲ. ಸೊ ನಾನು ಹಿಂಗೆ ನೋಡ್ರಿ, ಅದೇನೋ ಕುರ್ಚಿದ ಮ್ಯಾಗ ಮತ್ತು ಡೈನಿಂಗ್ ಟೇಬಲ್ ಮ್ಯಾಗ ಅದು ಕುಂತು ಊಟ ಮಾಡಿದ್ರೆ ಅದೇನೋ ಕಿರಿಕಿರಿ, ಕಂಫರ್ಟಬಲ್ ಅನ್ಸೋದನ ಇಲ್ಲ. ಸೊ ಇಲ್ಲಿ ಕುಂತು ತಿಂದ್ರನ ನನ್ಗೆ ನೆಮ್ಮದಿ ನೋಡ್ರಿ, ಊಟ ಉಂಡಂಗೆ ಆಗ್ತೈತಿ. ಒಟ್ಟಂದ್ರೆ ಒಟ್ಟ ಒಮ್ಮೆ ಕುಂದ್ರಂಗ ಇಲ್ಲ ಅಂತೇನಿಲ್ಲ, ಯಾವಾಗಾರ ಒಮ್ಮೊಮ್ಮೆ ಸೋಫಾದ ಮ್ಯಾಗ, ಡೈನಿಂಗ್ ಟೇಬಲ್ ಮ್ಯಾಗ, ಕುರ್ಚಿ ಮ್ಯಾಗ, ಕಾಟದ ಮ್ಯಾಗ, ಸೊ ಇಲ್ಲೆಲ್ಲ ಕುಂತು ಉಂಡಿರ್ತೀವಿ. ಆದ್ರ ಎಲ್ಲದಕ್ಕಿಂತ ಕಂಫರ್ಟಬಲ್ ಅಂತ ಅನ್ಸೋದು ಅಂತ ಅಂದ್ರೆ ನೆಲದ ಮ್ಯಾಗನ. ಹಿಂಗೆ ಹಾಲ್ ಫುಲ್ ಸ್ಪೇಸಿಯಸ್ ಆಗಿತ್ತು ಅಂತ ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಫುಲ್ ರೌಂಡ್ ಸರ್ಕಲ್ ಆಗಿ ಕುಂತು ಉಣ್ಬೋದು. ಸೊ ಹಾಲ ಫುಲ್ ಆಯಿತು ಅಂತ ಅಂದ್ರೆ ಅಲ್ಗೊಬ್ರು ಇಲ್ಗೊಬ್ರು ಕುಂತು ಉಣ್ತಾರೆ ನೋಡ್ರಿ. ಸೊ ಇವಾಗ ಏನೋ ಒಂದು ರೀತಿ ಹಾಲ್ ಹೊಸದಾಗಿ ಏನೋ ಹೊಸ ಮನೆಗೆ ಬಂದವ್ರ ರೀತಿ ಹಿಂಗೆ ಫೀಲ್ ಬರಕಂತಿತ್ತು ನನಗಂತೂ. ಅಣ್ಣ ತಂಗಿ ಪೂಜೆ ಮಾಡ್ತಾರೆ ನೋಡ್ರಿ ಈಗ. ಇದ ಈಗ ಇಡೀ ದೇವರಿಗೆ ನೋಡ್ರಿ. ನಮ್ಮ ಸತೀಶ್ ಒಮ್ಮೆ ಬತ್ತಿನ ಹಾಸಿಲ್ಲ ಅಂತ ಪಂತಿಗೆ, ಇದ ಫಸ್ಟ್ ಟೈಮ್ ಹಾಸನಂತ.
ಆಗೈತಿ.
ಸಾಕಾ? ಅದ್ರಾಗ ಮತ್ತೆ ಆ್ಯಡ್ ಮಾಡ್ತಿ? ಹ್ಮ್ ದಪ್ಪ ಆಗೈತೆ ಅದು. ಏನ್ ಮಾಡಕಂತೀರಿ? ಆಟ ಆಡಕಂತೀರಿ?
ಅರವಿಂದ ಮನಿ ಮಾಡಿ ಅಂದ. ಅದಕ್ಕೆ ಮನಿ ಮಾಡಾಕತ್ತೈತಿ.
ಕಟ್ರಿ ಮನಿ. ಇಬ್ರು ಅಪ್ಪ ಮಗ ವಾಸ ಅದ್ರಾಗ.
ಮೆಟ್ಲ ಮಾಡಕ್ ಹೋಗ್ಬೇಡ, ಮನಿ ಮಾಡ.
ಹಾ, ಆ ಮನ್ಯಾಗ ಯಾರು ಇರಾರ?
ಅರವಿಂದ್.
ಹಂಗ.
ನೀನ ಇರದಾರ ಇನ್ನದ್ರ ಒಳಗ್ ಹೋಗಿರೋದು.
ಅರವಿಂದ, ಅರವಿಂದ ಅವ್ರ ಮಮ್ಮಿ. ಯಾಕ? ಅನ್ವಿತಾ. ಮತ್ತ ನಾವು.
ಅದಾರ್ವಿನ ಎಲ್ಲಾರು ಅದ ಮನ್ಯಾಗ ಇರೋದು. ಬಡ ಉಣ್ಣೋದು ಯಾವಾಗ ಅರವಿಂದ? ಅದನ್ನ ಯಾವ ಹೊತ್ತ ಹಾಕಿ ಕೊಟ್ಟು?
ಬಾಗ್ಲ ಮಾಡಬೇಕಲ್ಲ ಇದು.
ಅಲ್ಲ ಅರವಿಣ, ಅವ್ನ್ ಪೈಸಾ ಕುಡಿ ಮೊದಲ. ಖಾಲಿ ಮಾಡಿ ಕಟ್ ಆಡು. ಈ ಕಟ್ ಮನಿ ಕಟ್ಟು. ಕೈಯ ತಗೋದನ.
ಇರ್ಲಿ, ನಡೀತೈತ.
ಅಲ್ಲೇ ನಾವು ಬೆಳಗಿಲ್ಲವ ಒಂದಿನ.
ಅಣ್ಣ, ಅಲ್ಲೂ ಬೆಳಗ.
ನೀರ್ ಹಾಕಕದನಲ್ಲ ಅದ್ರಾಗವ.
ಅವ ಅದೇ ಹೊಸ್ಲಿ. ಏಯ್.
ಅರುಣ, ಮನೆ ಹೊಲ್ಸಾಟ್ ಮಾಡಿದಂಗ ಗಜ್ಜು ಬೀಳ್ತಾವ.
ವಾವ್,
ಓ ಬಾರಿ ಮನಿ.
ಒಂದಿಷ್ಟ ಅಂದ್ರ.
ಅರುಣನ್ ಮನಿ ನೋಡ್ರಿ.
ಅಡಗ ಮಾಡ್ತಿದ್ವಿ.
ಆ, ಅರುಣ.
ಇಲ್ಲ ನಮಗ.
ಏನ್ ಅರ್ವಿನ, ತಾಟೊಳಗಿಟ್ಟು ನೀರ್ ಯಾಕೆ ಹಾಕಿ?
ಇದ್ ನದಿ, ಇದ್ ನದಿ ಅದ.
ನದಿ ಒಳಗ ಐತಿನ ಮನಿ? ನದಿ ಒಳಗ್ ಕಟ್ಟೆನಂತ ನೋಡ್ ಅರವಿಂದ್ ಮನಿ.
ನೆನಪು ಹರಿಬಿಟ್ಟಿನಿ ನಾನು. ಅಡಗ ಮಾಡಿ ಬಿಡಿ ಈಗ.
ಅಯ್ಯೋ, ಎಷ್ಟ್ ಈಸಿ ಐತಿ. ಅದ್ರಾಗ ನೆನಪ್ ಹರಕ್ ಏನೈತಿ?
ನೆನಪು
ಖಡ್ಗ.
ಕಡೆ ಅರವಿನ, ಮಮ್ಮಿ ಕಡೆ ಅನ್ನ.
ಯಾರ ಕಡೆ?
ಅರೆ, ಇಬ್ರು ಕಡೆ.
ಈಗ ಯಾರ ಕಡೆ ಹೇಳ ನೀನು?
ಮಮ್ಮಿ ಕಡೆ.
ಲೈ.
ಏ, ಅರವಿಂದ, ಅರವಿಂದ್ ಇಬ್ರು ಕಡೆ ಅನ್ನ.
ಬಾಯ್ ಬಿಟ್ಟು ಹೇಳ್ಬೇಕು ನೀ. ಕರ್ಕೊಂಡ್ ಹೋಗಿ ಏನಾರ ಕೊಡಿಸ್ಬಿಡ್ತೀನಿ.
ನಮ್ ಕಡೆ ಇಲ್ಲ ಅಂತಂದ್ರ 50-50.
ಏನಾರ ಕೊಡಿಸ್ಕೊಂಡು ಬಿಡ್ತೀನಿ, ನೀ ಬರಬೇಡ ನೀನು.
ಬ್ಯಾಡ, ಕೊಡ್ಸುದ ನಾನು.
ಯಾಕ?
ಮತ್ತೆ ಯಾರ ಕಡೆ? ಆ? ಮತ್ತೆ ಯಾರ ಕಡೆ ನೀ?
ಮಮ್ಮಿ ಕಡೆ.
ಇಲ್ಲ.
ಯಾರ ಕಡೆ ನೀನು?
50.
ಹಂಗ 50-50 ಇಲ್ಲ. ಅರವಿಂದ ಮ್ಯಾಗಿನ ಪಪ್ಸ್ ಕೊಟ್ಟು ನಿನ್ ಒಳಗಿನ ವೆಜ್ ಹಾಕ ಕೊಟ್ಟು ಬರ್ತೀನಿ.
ಕಿರಣ್ ಐತೆ ಈಗ ದೇವ್ರ ಗುಡಿಗೆ.
ಈಗ ಹೋಗ್ತೀವಿ.
ಅಯ್ಯ, ಗಾಡಿ ಐತಿ ಒಳಗ.
ಹಿಡ್ಕೋಬೇಕನ್ನ.
ಗಾಡಿ ತಗೊಂಡ್ ಆಡ್ಬೇಕು ನಾಗ.
ನಾ ಅಲ್ಲ. ಅಪ್ಪ, ಚಪ್ಪಲ್ ಹಾಕೋಬೇಕಾ?
ಚಪ್ಪಲ್ ಅಲ್ಲಿ ಬಿಡು, ಮುಟ್ಬಾರ್ದು.
ಬಂತಲ್ಲ.
ಈ ಎಲಿ ಏನಂತಾರಪ್ಪ?
ಅದು ಯಾವ ಎಲ್ಲಿ?
ಆನಿ ಕಿವಿ ಎಲಿ ಅಂತಾರಲ್ಲ ಒಂದ್ ಎಲಿ, ಯಾವ್ದು?
ಹೇಳಿ.
ಹೆಂಗ್ ಹಾಕೋದು? ಅಕ್ಕಾರ್ ಪಾಲ್, ಅಕ್ಕಾರ್ ಪಾಲ್, ಅನ್ನಾರ್ ಪಾಲ್, ಅನ್ನಾರ್ ಪಾಲ್, ತಮ್ಮಾರ್ ಪಾಲ್, ತಮ್ಮಾರ್ ಪಾಲ್, ಅಜ್ಜಿ ಪಾಲ್,
ಎಲ್ಲಾರು ಪಾಲ್ ಅಂತ ಹಾಕಿಬಿಡ.
ಎಲ್ಲಾರು ಪಾಲ್. ಎಲ್ಲಾರ್ ಪಾಲ್. ಲಾಕ್ ಅನ್ನ ಮಮ್ಮಿ.
ಲಾಕ್ ಗೊತ್ತಿಲ್ಲ ನನಗೆ.
ಮಮ್ಮ, ಲಾಕ್.
ಇದು ಯಾರ್ದಿಲ್ಲ ಲ್ಯಾಪ್ಟಾಪ್ ನಿಂದ?
ಹ್ಮ್.
ತಗೊಂಬಂದಿ? ಇಲ್ಲ, ಇಲ್ಲಿದದ.
ಇದು ಕಾಯಿ ಇಲ್ಲಿ ಮುಂದೆ ಹಿಂಗ್ ಹೋಗ್ತೈತಿ, ಯಾವ್ದಾರ ಒಂದ್ ಡೈರೆಕ್ಷನ್. ಇದು ಒಂಟಿ.
ನೀ ಏನ್ ಮಾಡಕಂತಿ ಅನ್ವಿತ ಈ ಲ್ಯಾಪ್ಟಾಪ್ ಒಳಗ?
ಹಚ್ಚ ಹೋಗಿರ ಅರವಿಂದ್ ಆಫ್ ಮಾಡ.
ಎಷ್ಟು?
ಎಷ್ಟರ ಇಲ್ಲಿ ತನ ಒಟ್ಟ.
ಏನ?
ಈಗ ಇಲ್ಲಿ ಐತಂದ್ರ ಇಲ್ಲಿ ಹೋಗ್ತೈತಿ, ಇಲ್ಲಿ ಐತಂದ್ರ ಇಲ್ಲಿ ಹೋಗ್ತೈತಿ.
ನಿನ್ಗೆ ಗೊತ್ತಿಲ್ಲ ಸತೀಶ, ಯಾವ ಕಾಳು ಹೆಂಗೆ ಹೆಂಗ್ ಬಿಡ್ಬೇಕಂತ?
ಒಂದ ಸ್ಟೆಪ್ ಇದು.
ಫ್ರಂಟ, ಬ್ಯಾಕ, ಸೈಡ?
ಯಾವ ಯಾವ ತಪ್ಪದಾಗ ಒಂದ ಸ್ಟೆಪ್ ಆದ್ರ ಮುಂದ್ ಕಾಯಿದ್ರೆ ಹೋಗುದಿಲ್ಲ. ಇದು ಎತ್ ಬೇಕಾದ್ರೆ ಹೋಗುತ್ತೆ.
ಚೆಸ್ ಆಡಕ್ ಬರ್ತೈತಿ ಸತೀಶ?
ಒಂದ ಹೋಗುದಿಲ್ಲ ಬರೀ.
ಇಲ್ಲ ಬಿ.
ಬರಲ್ಲ ಕರೆನ?
ಬರುದಿಲ್ಲ.
ಈಗ ಕಲ್ಕೊಳಕಂತೀನ?
ಒಂದ ಸ್ಟೆಪ್ ಇದು. ಇದು ಮಂತ್ರಿ ಎಲ್ಲಿ ಬೇಕಾದಲ್ಲಿ ಹೋಗುತ್ತೆ, ಎಲ್ಲಿ ಬಿಟ್ಟು. ಕುದುರೆ ಒಂದ್ ಸ್ಟೆಪ್ ಬಿಟ್ಟು ಹೆಂಗಾರ ಹೋಗುತ್ತೆ.
ಅರ್ಥ ಆಗಿಲ್ಲ. ಎಲ್ ಟೈಪ್ ಕೊಡಂಗಿಲ್ಲ.
ಎರಡು ಟೈಪ್ ಹೋಗುದಿಲ್ಲ ಒಟ್ಟು.
ಒಟ್ಟಲ್ಲಿ ಎಲ್ಲ.
ಬಂತು.
ಬಂತ.
ಬಿಳಿ ಮನ್ಯಾಗ ಇತ್ತಂದ್ ಬಿಳಿ ಮನ್ಯಾಗ ಹೋಗುತ್ತೆ.
ಬಳಿ ಮ್ಯಾಲ್ ಗಿಳಿ, ಗಿಳಿ ಮ್ಯಾಲ್ ಗ್ಯಾಸ್, ಗ್ಯಾಸ್ ಮ್ಯಾಲ್ ಗುಡ್ಡ, ಗುಡ್ಡ ಮ್ಯಾಲ್ ಕಡ್ಡ.
ಗುಡ್ಡ. ಕಡ್ಡ.
ಅದೇನು?
ಏನು?
ತಲಿ.
ಏನು ಅಷ್ಟು ವಿವರಿಸಿ ಹೇಳಲ್ಲ. ತಲಿ ಅಂದ್ರ ವಿವರಿಸಿ ಹೇಳ್ಬೇಕಪ್ಪ.
ಹೆಂಗು?
ಪಳಿ ಮ್ಯಾಗ ಪಳಿ, ಪಳಿ ಮ್ಯಾಗ ಗಿನಿ.
ಪಳಿ, ಹಾ, ಗಿಳಿ.
ಗಿಳಿ ಮ್ಯಾಗ ಗ್ಯಾಸ್.
ಗ್ಯಾಸ್.
ಗ್ಯಾಸ್ ಮ್ಯಾಗ ಗುಡ್ಡ.
ಹೆಂಗ್ ಬರುತ್ ಮೂಗು?
ಮತ್ ಗಿಳಿ ತರ ಹೋಗಿ ಗಿಳಿ ತರ ಐತ್ ನೋಡಿ, ಗಿಳಿ ತರ ಐತ್ ನೋಡಿ ಅಂತಾರಿಲ್ಲ. ಅಣ್ಣ ಹೇಳಿದ ಯಾವ ಹೇಳ್ಬಿಟ್ಟ.
ಬಾಯಿ.
ಇನ್ನೊಂದ್ ಕ್ವಶನ್.
ಸರಿ ನಾನು.
ಪಳಿ ಮ್ಯಾಗ ಪಳಿ ಅಂದ್ರ?
ತುಟಿ.
ತುಟಿ. ಹಾಗೆ ಅದು ಪಳಿ ಮ್ಯಾಗ ಮತ್ ಗಿನಿ ಅಂದ್ರ ಮೂಗು, ಗ್ಯಾಸ್ ಅಂದ್ರ ಕಣ್ಣು, ಗುಡ್ಡ ಅಂದ್ರ ಹನಿ. ಇದು ಏನು ಇನ್ನೊಂದೇನ ತಲಿ ಮ್ಯಾಗ ಗುಡ್ಡದ ಮ್ಯಾಗ ಕಡ್ಡ, ಕಡ್ಡ ಕೂದ್ಲ. ಓಕೆ, ನಾಗಪ್ಪಗೂ ಹಾಲು ಬಂದು ಈಗ ಎಲ್ಲ ಚೆಸ್ ಆಡಕಂತಾರ, ಮಕ್ಕಳು ಆಟ ಆಡಕಂತಾರ. ಆ್ಯಂಡ್ ಮಮ್ಮಿ ಪಾಪ್ಕಾರ್ನ್ ಮಾಡಿಕೊಡು ಅಂತಂದರು. ಸೊ ಪಾಪ್ಕಾರ್ನ್ ಮಾಡಿದ್ರಾಯ್ತು ಅಂಥೇಳಿ ಮಾಡೇನೆ, ಹಾಕಿ ಕೊಡಕ್ಕಂತೀನಿ. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡಿರಿ. ನಾಗರ ಪಂಚಮಿ ಹಬ್ಬ ಈ ರೀತಿಯಾಗಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ನೀವು ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಈ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಈ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.